ಕಾಲೂರು ಗ್ರಾಮಕ್ಕೆ ಶಾಸಕ ಡಾ.ಮಂತರ್ ಗೌಡ ಭೇಟಿ ನೀಡಿದರು. ಅಧಿಕಾರಿಗಳ ತಂಡದ ಸಮೇತ ಗ್ರಾಮಸ್ಥರ ಅಳಲನ್ನ ಸ್ವತಃ ಆಲಿಸಿದ ಮಡಿಕೇರಿ ಶಾಸಕ ಡಾ.ಮಂತರ್ ಗೌಡ ಅವರ ನಡೆಗೆ ಗಾಳಿಬೀಡು ಪಂಚಾಯತ್ ವ್ಯಾಪ್ತಿಯ ಕಾಲೂರು ಗ್ರಾಮದ ನಿವಾಸಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮಕ್ಕೆ ಭೇಟಿ ನೀಡಿ ತಮ್ಮ ಅಹವಾಲುಗಳನ್ನು ಆಲಿಸಬೇಕೆಂದು ಕಾಲೂರು ಗ್ರಾಮಸ್ಥರು ಸಲ್ಲಿಸಿದ ಮೇರೆಗೆ ಡಾ.ಮಂತರ್ ಗೌಡ ಕಂದಾಯ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಕುಡಿಯುವ ನೀರಿನ ಇಲಾಖೆ, ಚೆಸ್ಕಾಂ, ತಾಲೂಕ್ ಪಂಚಾಯತ್ ಇಒ, ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳ ದಂಡಿನೊಂದಿಗೆ ತೆರಳಿ ಸುಮಾರು 2 ಗಂಟೆಗಳ ಕಾಲ ಜನಸ್ಪಂದನ ಸಭೆಯನ್ನ ನಡೆಸಿ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿದ್ರು.
120, 130 kilometers radius ಇದೆ. ನಾವು ನೀವು ಹೇಳ್ದಂಗೆ 100 ಕೋಟಿ ಕೊಟ್ಟರು ಎಲ್ಲಾನು ಮುಗಿಯಕ್ಕಾಗಲ್ಲ. ಬಟ್ ಮಿನಿಮಮ್ ಕೊಡಕ್ಕಾದ್ರೂ ನಾವು ಜವಾಬ್ದಾರಿ ತಗೊಳ್ತೀವಿ. ಅದೃಷ್ಟಕ್ಕೆ ಒಂದ್ ರೀತಿಲಿ ಸಹಾಯಧನ ಬಂದಿದೆ 1 ಕೋಟಿ. ಅದನ್ನು ಒಳ್ಳೆ ರೀತಿಲಿ ಒಪ್ಕೊಂಡು ಪಂಚಾಯತಿಲಿ ಯಾಕೆ ಹೇಳ್ತೀನಿ ಕೇಳಿ, 10 ಮೆಂಬರ್ಸ್ ಅವರೇ 10 ಜನ ಹಂಚ್ಕೊಂಡ್ಬಿಡ್ತಾರೆ ಅವ್ರವ್ರ ಏರಿಕೆ. ಎಲ್ಲಿ ವೋಟ್ ಕೊಡೋಂಥ ಕಡೆ ಇರ್ಬೋದು, ಬೇರೆ ಎಲ್ಲ ಮಾಡಿದ್ದೇ ಮಾಡಿದ ಕಡೆ ರಿಪೀಟ್ ಆಯ್ತಾ ಇರ್ತದೆ. ಈಗ ಇವರೆಲ್ಲ ಹೇಳ್ತಾ ಇರೋದು ಕ್ರಾನಿಕ್ ಸಮಸ್ಯೆಗಳು. ನನ್ಗೆ ಗೊತ್ತಿರಂಗೆ ಇಷ್ಟು ವರ್ಷ ಬಗೆಹರ್ಸಕ್ ಆಗಿರ್ಲಿಲ್ಲ ಅಂತ ಸಮಸ್ಯೆಗಳು. ಇಲ್ಲಾಂದ್ರೆ ಒಂದ್ ರೀತಿಲಿ ಒಳ್ಳೇದ್ ಆಯ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸತೀಶ್,
ಟೆಂಡರ್ ಕಾಲ್ ಆಗಿದೆ, ಟೆಂಡರ್ ಕಾಲ್ ಆಗಿದೆ ಸರ್.
ಟೆಂಡರ್ ಓಪನ್ ಆಗಿದೆ, ಟೆಂಡರ್ ಕಾಲ್ ಆಗಿದೆ. ಟೆಂಡರ್ ಕಾಲ್ ಆಗಿದೆ. ಯಾವಾಗ ಮುಗೀತದ ಈಗ?
10 ಡೇಸ್ ಇದೆ.
ಒಂದ್ 10-15 ದಿವಸ, ಫೆಬ್ರವರಿ ಎಂಡ್ ಇಲ್ಲ ಮಾರ್ಚ್ ಫಸ್ಟ್ ಸೆಕೆಂಡ್ ವೀಕ್ ಅಲ್ಲಿ ಮಾಡಿಸ್ಬಿಡ್ತೀವಿ. ಈಗ ಮಳೆ ಒಳಗೆ ಮುಗಿಸ್ತೀರಾ?
ಮುಗಿಸ್ಬೋದು ಸರ್, ಮುಗಿಸ್ಬೋದು.
ಈಗ ನನಗೆ ಜನ ಒಪ್ತಾರೋ ಇಲ್ಲೋ ಗೊತ್ತಿಲ್ಲ. ನಮಗೆ ಅಂತಂದ್ರೆ ಝೀರೋ ಇಂದ ಅಂತಂದ್ರೆ ಕ್ಲಬ್ ಮಹೀಂದ್ರ ಇಂದ ಹಿಡಿದು ಬ್ರಿಡ್ಜ್ ಗಂಟ ಅಂತ ತಗೊಳ್ಳಿ ಅಂತ ನಾವೊಂದು.
ಹೌದು.
ಈ ಗುಂಡಿ ಮುಚ್ಚಾದ್ಮೇಲೆ ಅದೇ ಚೆನ್ನಾಗೈತೆ ಅಂತ ನನ್ನ ಅಭಿಪ್ರಾಯ. ಬ್ರಿಡ್ಜ್ ಇಂದ ಈ ಕಡೆಯಿಂದ ಈ ಕಡೆಗೆ ಮಾಡಿಸ್ಕೋತೀರಾ? ಅಲ್ಲ, ಉಂಟು ಅಂತ ಗೊತ್ತಲ್ಲ.
Submission sir.